ವೃತ್ತಿಯಲ್ಲಿ ಶಿಕ್ಷಕರಾಗಿದ್ದರೂ ಕೂಡ ಪ್ರವೃತ್ತಿಯಲ್ಲಿ ಅಪಾರವಾದಂತಹ ಜನರ ಅಭಿಪ್ರಾಯ, ಜನರಿಗೆ ಸೋಲ್ತಕ್ಕಂಥ, ಜನರ ಕೆಲಸಗಳನ್ನು ಮಾಡಿಕೊಡ್ತಕ್ಕಂಥ ಮೇರು ವ್ಯಕ್ತಿತ್ವ ಹೊಂದಿರತಕ್ಕಂಥವರು ನಮ್ಮ ಹೇಮಂತರಾಜ್ ಸರ್ ಅವರು. ಈ ಒಂದು ಶುಭ ಸಂದರ್ಭದಲ್ಲಿ ಒಂದು ಚಿಕ್ಕ ಬೀಳ್ಕೊಡುಗೆಯ ಕವನವನ್ನು ವಾಚಿಸ್ತಾ ಸ್ವಾಗತವನ್ನು ಮಾಡ್ತೀನಿ. ನಗಲಾರದೆ ಅಳಲಾರದೆ ಅಳಲಾರದೆ ತೊಳಲಾಡಿದೆ ಜೀವ, ತಾಳಲಾಗುತ್ತಿಲ್ಲ ಈ ಅಗಲಿಕೆಯ ನೋವ. ನಗಲಾರದೆ ಅಳಲಾರದೆ ತೊಳಲಾಡಿದೆ ಜೀವ, ತಾಳಲಾಗುತ್ತಿಲ್ಲ ಈ ಅಗಲಿಕೆಯ ನೋವ. ಒಡನಾಡಿಯಾದವರು ಒಡಲು ತೊರೆಯುತ್ತಿಹರು, ಒಡನಾಡಿಯಾದವರು ಒಡಲು ತೊರೆಯುತ್ತಿಹರು, ಇಂದು ನಮ್ಮಿಂದ ಬೀಳ್ಕೊಂಡು ಹೋಗುತ್ತಿಹರು. ಮನವೇಕೆ ಮರುಗುತ್ತಿದೆ ತಿಳಿಯದಾಗಿದೆ, ಅರಿವಿಲ್ಲದೆ ಕಂಗಳಿಂದ ಕಣ್ಣೀರು ಸುರಿಯುತ್ತಿದೆ. ಆಶ್ರಯ ನೀಡಿದ್ದರು ನಮಗೆಲ್ಲ ಆಲದ ಮರದಂತೆ, ಅಗಲುತಿಹರೆಂದು ಹಾಲುಣಿಸುವ ಕರುವ ಹಸುವ ಹಸು ತೊರದಂತೆ. ಮಾನ್ಯರನ್ನ ಇರುವೆಯ ಗುಣವರೆಂದರೆ ತಪ್ಪಾಗಲಾರದು. ಇರುವೆಯಂತೆಯೇ ಮುಂದಾಲೋಚನೆಯಲ್ಲಿ ಎಲ್ಲ ಕೆಲಸ ಮಾಡುವರು. ಯಾವ ಕೆಲಸವಾದರೂ ಅಪಾರ ಶ್ರದ್ಧೆ ಇವರದ್ದು. ಅದಕ್ಕಾಗಿಯೇ ಇವರು ನಮ್ಮ ನಿಮ್ಮೆಲ್ಲರ ಮನಸ್ಸು ಗೆದ್ದದ್ದು. ನಾವು ಪೂಜಿಸುವವೆಂದು ನಿಮಗೆ ಯಶಸ್ಸು ಸಿಗಲೆಂದು, ನಾವು ಪೂಜಿಸುವವೆಂದು ನಿಮಗೆ ಯಶಸ್ಸು ಸಿಗಲೆಂದು, ನಾವು ಪ್ರಾರ್ಥಿಸುವವೆಂದೆಂದು ನೀವು ಸದಾ ಸುಖವಾಗಿರಲೆಂದು, ನಾವು ಪ್ರಾರ್ಥಿಸುವೆಂದೆಂದು ನೀವು ಸದಾ ಸುಖವಾಗಿರಲೆಂದು ಈ ಒಂದು ಬೀಳ್ಕೊಡುಗೆಯ ಕವನವನ್ನು ವಾಚಿಸುತ್ತಾ.
ಬಹುಶಃ ನನ್ನ ತಾಲೂಕಲ್ಲಿ ನಾನು ಮಾಡಬೇಕು ಅಂತ ಬಹಳ ಆಸೆ ಇತ್ತು. ಯಾಕಂದ್ರೆ ಮೇಷು ನಾವು ರಿಟೈರ್ಡ್ ಆಗ್ತೀವಿ, ಮನೆಗೆ ಹೋಗ್ತೀವಿ, ಒಂದು ಶಾಲೆ ಹೊತ್ಕೊಂಡು ಹೋಗ್ತೀವಿ ಮನೆಗೆ. ಬಟ್ ಒಂದು ವಿಶೇಷ ಇರಲಿ ಅಂತೇಳಿ ನಾನಾದರೂ ಭಾವಿಸುತ್ತಾ ನಮ್ಮ ಆತ್ಮೀಯ ವೃತ್ತಿ ಬಾಂಧವರಿಗೆ ಒಂದು ಊಟ ಹಾಕಿಸ್ಬೇಕು, ಒಂದು ಔತಣಕೂಟವನ್ನು ಏರ್ಪಡಿಸಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆ. ನಿಜವಾಗ್ಲೂ ಎಲ್ಲರೂ ಆಗಮಿಸಿದ್ದೀರ. ಎಲ್ಲರೂ ಮೊದಲು ನಿಧಾನವಾಗಿ ಸಮಾಧಾನವಾಗಿ ಊಟ ಮಾಡ್ಕೊಂಡು ಹೋಗ್ರಿ. ಯಾಕಂದ್ರೆ ಶನಿವಾರ ಇವತ್ತು ಹಾಫ್ ಡೇ ಇರೋದು, ಆ ಥರ ಪಡಬೇಡಿ. ಶಾಲೆಯಲ್ಲಿ ತಿಂಡಿ ತಿಂದಿದ್ದೀನಿ, ಇಲ್ಲಿ ಊಟ ಮಾಡಿಕೊಂಡು ಖುಷಿಯಾಗಿ ಹೋಗಿ. ಅದೇ ರೀತಿ ನಿಜವಾಗ್ಲೂ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಸಾಕಷ್ಟು ವಿಚಾರಗಳನ್ನು ನಮ್ಮ ಆತ್ಮೀಯ ಗೆಳೆಯರು ನನ್ನ ಬಗ್ಗೆ ಹಂಚಿಕೊಂಡಿದ್ದಾರೆ. ನಾನು ಅಷ್ಟೇ ವ್ಯಕ್ತಿಗತವಾಗಿ ನಮ್ಮ ಮನೆಯಲ್ಲೂ ಅಷ್ಟೇ ಸ್ವಲ್ಪ ಕೋಪ ಜಾಸ್ತಿ. ನಮ್ಮ ಅಕ್ಕಂದಿರಿದ್ದಾರೆ, ಅಣ್ಣಂದಿರಿದ್ದಾರೆ, ಅವರೆಲ್ಲರಿಗೂ ಗೊತ್ತು ನಾನು ಚಿಕ್ಕ ಮಗ, ಬಹಳ ಸಿಟ್ಟು ಜಾಸ್ತಿ. ಏನ್ ಮಾಡ್ತೀಯ, ಕೋಪ ಮೊದಲಿಂದ ಬಂದಿದೆ. ಎಲ್ಲ ಅಧಿಕಾರಿಗಳು ನೇರವಾಗಿ ಬೈದಿದ್ದೀನಿ ನನಗೆ. ಯಾಕಂದ್ರೆ ಇಲ್ಲೇ JP ಅಂತ ಇದ್ದಾರೆ, ನನ್ನ ಆತ್ಮೀಯ ಗೆಳೆಯ ಕಾರ್ಯದರ್ಶಿ, ಮಾಜಿ ನಾನು ಅಧ್ಯಕ್ಷ, ಅವರ ಕಾರ್ಯದರ್ಶಿ. ಏಕವಚನದಲ್ಲಿ BO ಸಾಹೇಬರು ಬೈದಿರೋದು ಉಂಟು. ಯಾಕಂದ್ರೆ ಕೆಲಸ ಆಗದೆ ಇಲ್ಲೇ ಒಬ್ರು ನಮ್ಮ ಸಹೋದರಿ ಹೇಳಿರು, ಅವ್ರಿಗೆ ನಿಜವಾಗ್ಲೂ ಕೌನ್ಸಿಲಿಂಗ್ ಪ್ರಮೋಷನ್ ಆಗಿ ಇಷ್ಟೊತ್ತು 10-15 ವರ್ಷ ಆಗ್ಬೇಕಾಯ್ತು, ಅನ್ಯಾಯ ಆಯ್ತು. ಅದನ್ನ ಪ್ರತಿಭಟನೆ ಮಾಡೋರು ಯಾರ್ಯಾರು ಇರ್ಲಿಲ್ಲ. ಅವತ್ತು ನಾನು ಅವ್ರ ಜೊತೆ ನಿಂತ್ಕೊಂಡೆ. ಯಾಕಂದ್ರೆ ಒಬ್ಬರಿಗೆ ಒಬ್ಬ ಶಿಕ್ಷಕನಿಗೆ ಎಲ್ಲೇ ಅನ್ಯಾಯ ಆಗುತ್ತೆ ಅಂದ್ರೆ ಅದನ್ನ ಸಹಿಸ್ಕೊಳ್ಳೋಕೆ ನಾವು ರೆಡಿ ಇರೋದು. ಅವ್ರಿಗೆ ನ್ಯಾಯವನ್ನು ಕೊಡಿಸೋದಕ್ಕೆ ಏನ್ ಬೇಕಾದ್ರೂ ಮಾಡ್ತಿದ್ವಿ, ಹೋರಾಟ ಮಾಡ್ತಿದ್ವಿ, ಬೈತಿದ್ವಿ, ಎಂತಹ ವಿರೋಧಕ್ಕೂ ಬೇಕಾದ್ರೂ ನಾವು ರೆಡಿ ಇರ್ತಿದ್ವಿ. ಅಂತಹ ಪರಿಸ್ಥಿತಿಗಳನ್ನ ನಾನು ಎದುರಿಸಿದ್ದೀನಿ. ಬಟ್ ಯಾರಿಗೂ ಎದುರ್ಕೊಳ್ಳಿಲ್ಲ, ಎದುರು ಇಲ್ಲ. ನನ್ನ ಕೊನೆವರೆಗೂ ಅಷ್ಟೇ, ಯಾವ ಅಧಿಕಾರಿಗೂ ಎದುರಲ್ಲ. ಅದು ನನ್ನ ನೇಚರ್. ಯಾಕಂದ್ರೆ ನಾನು ಪ್ರಾಮಾಣಿಕವಾಗಿದ್ದೀನಿ, ನಾನು ಸಂಘ ಸಂಸ್ಥೆಯಲ್ಲಿ ಪ್ರಾಮಾಣಿಕ ಸೇವೆಯನ್ನು ಸಲ್ಲಿಸಿದ್ದೀನಿ. ನಮ್ಮ ಶಿಕ್ಷಕರಿಗೆ ಅನ್ಯಾಯ ಆಗಕ್ಕೆ ಬಿಡೋದಿಲ್ಲ. ಇವತ್ತು ಅಷ್ಟೇ, ರಿಟೈರ್ಡ್ ಆದ್ರೂ ಅಷ್ಟೇ, ಮುಂದಿನ ದಿನಗಳಲ್ಲಿ ನಮ್ಮ ಶಿಕ್ಷಕ ಮಿತ್ರರ ಜೊತೆ ಅವ್ರಿಗೆ ಯಾವಾಗಲೂ ಮಾರ್ಗದರ್ಶನವನ್ನು ನೀಡ್ತಾ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಾ, ಇಷ್ಟೊಂದು ಜನ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಆಸೀನರಾಗಿ ಈ ಒಂದು ಮಾತಾಡೋದಕ್ಕೆ ನಮ್ಗೆಲ್ಲರಿಗೂ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನೆರಡು ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹೇಗಿದೆ ಅನ್ನೋದು ಇಲ್ಲಿ ಸೇರಿರ್ತಕ್ಕಂಥ ಜನವನ್ನ ನೋಡಿದಾಗ ನಮ್ಗೆ ಅರ್ಥ ಆಗ್ತದೆ. ಹೇಮಂತ್ ರಾಜು ಇಲ್ಲಿ ಅಲ್ಕೂರಲ್ಲಿ ಕೆಲಸ ಮಾಡ್ತಾ ಇದ್ರು, ನಾನು ಅರೇಹಳ್ಳಿನಲ್ಲಿ ಕೆಲಸ ಮಾಡ್ತಾ ಇದ್ದೆ. 1989ರಲ್ಲಿ ನಾನು ಈ ತಾಲೂಕಿಗೆ ಮೊಟ್ಟ ಮೊದಲು ಶಿಕ್ಷಕನಾಗಿ ಬಂದಾಗ ಅರೇಹಳ್ಳಿನಲ್ಲಿ ಸೇವೆ ಮಾಡಲಿಕ್ಕೆ ನಮಗೆ ಅವಕಾಶ ಆಯಿತು. ಅವರು ಚಿಕ್ಕನಾಯಕನಹಳ್ಳಿನಲ್ಲಿ ಕೆಲಸ ಮಾಡ್ತಾ ಇದ್ರು. ಚಿಕ್ಕನಾಯಕನಹಳ್ಳಿಯಿಂದ ಶಿರಾ ತಾಲೂಕಿಗೆ ವರ್ಗಾವಣೆ ಆಗಿ ಬಂದಾಗ ನನಗೆ ಅವರು ಪರಿಚಯ ಆಯಿತು. ಅವರು ಪರಿಚಯ ಆದ್ಮೇಲೆ ಸುಮಾರು 10 ವರ್ಷಗಳು ನಾನು ಅವರು ಹೆಚ್ಚಿನ ಒಡನಾಡಿಗಳು, ಆತ್ಮೀಯರು. ಅದ್ರ ಜೊತೆಯಲ್ಲಿ ಈ ಶಿಕ್ಷಕರ ಸಂಘ ಹೇಗಿತ್ತು ಶಿರಾ ತಾಲೂಕಿನಲ್ಲಿ ಅಂದ್ರೆ, ನಾನು ಹೇಮಂತ್ ರಾಜು ಚುನಾವಣೆಗೆ ಸ್ಪರ್ಧಿಸೋವರೆಗೂ ಇಲ್ಲಿ ಚುನಾವಣೆ ವ್ಯವಸ್ಥೆ ಅಂತಂದ್ರೆ ಅವ್ರಿಗೆ ಯಾರ್ಯಾರು ಇಷ್ಟ ಬೇಕಿದೆ, ಅವ್ರಿಗೆ ಯಾರು ಬೇಕಾಗಿರ್ತಾರೆ ಅಂಥವ್ರನ್ನ ಬರ್ಕೊಂಡು ಶಿಕ್ಷಕರ ಸಂಘವನ್ನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ರೂಢಿಯಲ್ಲಿ ಶಿರಾ ತಾಲೂಕು ಚುನಾವಣೆ ಮಾಡಿಸಿದ್ದು.
ಶಿಕ್ಷಕರಾಗಿ, ಬಡ್ತಿ ಮುಖ್ಯ ಶಿಕ್ಷಕರಾಗಿ 35 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ನವೆಂಬರ್ 30ಕ್ಕೆ ಇಲಾಖೆಯಿಂದ ನಿವೃತ್ತಿ ಆಗ್ತಕ್ಕಂಥ ಶ್ರೀಯುತ ಹೇಮಂತ್ ರಾಜು ಸರ್ ಅವರ ಬೀಳ್ಕೊಡುಗೆ ಸಮಾರಂಭದಲ್ಲಿ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತರೆ ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಹಿರಿಯರೇ, ಹೇಮಂತ್ ರಾಜು ಸರ್ ಬಗ್ಗೆ ಸಾಕಷ್ಟು ಜನ ಸಾಕಷ್ಟು ಮಾತುಗಳನ್ನು ಆಡಿದ್ದಾರೆ. ನಾನು ಹೆಚ್ಚಿಗೆ ಸಮಯ ತಾಳಲ್ಲ. ಹೇಮಂತಣ್ಣ ಅಂದ್ರೆ ಒಬ್ಬ ವ್ಯಕ್ತಿ ಅಲ್ಲ, ಅವರೊಂದು ಶಕ್ತಿ. ಆ ಒಂದು ಶಕ್ತಿ ಅವರ ಇರೋದ್ರಿಂದಲೇ ಅವರು ಪ್ರಥಮವಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ನಿರ್ದೇಶಕರಾಗಿ, ಉಪಾಧ್ಯಕ್ಷರಾಗಿ, ಅಧ್ಯಕ್ಷರಾಗಿ, ನಂತರ ಕನ್ನಡ ಸಾಹಿತ್ಯ ಪರಿಷತ್ತಿನ ಕೋಶಾಧ್ಯಕ್ಷರಾಗಿ ಮತ್ತು ಈಗ ಲಯನ್ಸ್ ಕ್ಲಬ್ನ ಕಾರ್ಯದರ್ಶಿಯಾಗಿ ಮತ್ತು ಮುಖ್ಯ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿ ಇಂಥ ಹತ್ತು ಹಲವು ಹುದ್ದೆಗಳಲ್ಲಿ ಪ್ರಾಮಾಣಿಕವಾದಂತಹ ಸೇವೆಯನ್ನು ಸಲ್ಲಿಸಿ ನಮ್ಮ ತಾಲೂಕಿನ ಶಿಕ್ಷಕರಿಗೆ ಪ್ರಾಮಾಣಿಕವಾಗಿ ಶಿಕ್ಷಕರ ಸಮಸ್ಯೆಗಳನ್ನ ಬಗೆಹರಿಸ್ತಾ ಎಲ್ಲ ಶಿಕ್ಷಕರಿಗೂ ನ್ಯಾಯವನ್ನು ಒದಗಿಸಿಕೊಟ್ಟಂತಹ ಒಬ್ಬ ವ್ಯಕ್ತಿ ಅಂತ ನಾನಾದ್ರೂ ಭಾವಿಸ್ತಾ, ನಾನು 2009ರಲ್ಲಿ ಪ್ರಥಮವಾಗಿ ಶಿಕ್ಷಕರ ಸಂಘದ ಚುನಾವಣೆಯಲ್ಲಿ ನಿಂತಾಗ ಅವರ ಜೊತೆ ನಿರ್ದೇಶಕನಾಗಿ ಅವರು ಅಧ್ಯಕ್ಷರಾಗಿದ್ದಂತಹ ಸಂದರ್ಭದಲ್ಲಿ ಅವರ ಜೊತೆಯಲ್ಲಿ ನಿರ್ದೇಶಕನಾಗಿ ಕೆಲಸವನ್ನ ಮಾಡಿದಾಗ ನಮ್ಮ ತಾಲೂಕಿನಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಹೇಗಿರ್ಬೇಕು ಅಂತ ತೋರಿಸಿದಂತಹ ಏಕೈಕ ವ್ಯಕ್ತಿ ಅಂದ್ರೆ ಹೇಮಂತ್ ರಾಜ್ ಸರ್ ಅವರು. ಯಾಕೆ ಅಂದ್ರೆ ಶಿಕ್ಷಕರ ಸಮಸ್ಯೆಗಳಿಗೆ ಯಾವುದೇ ಅಧಿಕಾರಿಗಳಾಗ್ಲಿ ಆ ಅಧಿಕಾರಿಗಳ ಮುಂದೆ ಮೇಜನ್ನ ಕುಟ್ಟಿ ಗಲಾಟೆ ಏನಾದ್ರು ಮಾಡಿ ಶಿಕ್ಷಕರ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ಶಕ್ತಿ ಹೇಮಂತ್ ಅಣ್ಣನವರಿಗೆ.
ಬಹುಶಃ ಈ ಜಗತ್ತಿನ ಪವಿತ್ರವಾದಂತ ಯಾವ್ದಾದ್ರು ಒಂದು ಸ್ಥಾನ ಅಂತ ಇದ್ರೆ ಅದು ಗುರುವಿನ ಸ್ಥಾನ. ಅಂತ ಗುರುವಿನ ಸ್ಥಾನವನ್ನು ಅಲಂಕರಿಸಿ ನಿವೃತ್ತಿ ಹೊಂದಿ ಇವತ್ತು ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಶ್ರೀಯುತ ಹೇಮಂತ್ ರಾಜ್ ಅವರು ಇವತ್ತು ತಮ್ಮ ವೃತ್ತಿಯಿಂದ ವಿಶ್ರಾಂತಿ ಪಡಿತಾ ಇದ್ದಾರೆ ಅಂತ ಹೇಳಿಕ್ ಬಯಸ್ತಾ ಇದ್ದೀನಿ. ನಿವೃತ್ತಿ ಪಡಿತಾ ಇದ್ದಾರೆ ಅಂತ ಹೇಳಲಿಕ್ಕೆ ನನ್ಗೆ ಇಷ್ಟ ಆಗೋದಿಲ್ಲ. ಯಾಕಂತಂದ್ರೆ ಯಾವ್ದಾದ್ರು ಒಬ್ಬ ವ್ಯಕ್ತಿ ವೃತ್ತಿಯನ್ನ ಕಂಪ್ಲೀಟ್ ಬಿಟ್ಟಾಗ, ಅವನು ವಿಮುಖನಾದಾಗ ಅದಕ್ಕೆ ನಿವೃತ್ತಿ ಅಂತ ಹೇಳ್ತೀವಿ. ಅವರು ವಿಶ್ರಾಂತ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಅವರು ವಿಶ್ರಾಂತ ಜೀವನಕ್ಕೆ ಕಾಲಿಡೋದಕ್ಕೆ ಮೊದಲೇ ನಾನು ಶಿರಾ ಲಯನ್ಸ್ ಕ್ಲಬ್ ಅಧ್ಯಕ್ಷನಾಗಿ ಅವರನ್ನ ನಮ್ಮ ಶಿರಾ ಲಯನ್ಸ್ ಕ್ಲಬ್ ಕಾರ್ಯದರ್ಶಿಯನ್ನಾಗಿ ಮಾಡಿಕೊಂಡು ಈಗ ಮತ್ತೊಂದು ಮಜಲಿಗೆ ಅವರನ್ನ ಸೇವೆ ಮಾಡಲಿಕ್ಕೆ ನಾವು ಅವರನ್ನ ಪಡ್ಕೊಂಡಿದ್ದೀವಿ. ಇವತ್ತಿನ ದಿನ ಏನಾಗ್ತಾ ಇದೆ ಅಂತಂದ್ರೆ ಪ್ರತಿಯೊಬ್ಬರು ಸಹಿತ ನಮ್ಮ ಹಿಂದೂ ಸನಾತನ ಧರ್ಮದಿಂದಲೂ ಸಹಿತ ಇಲ್ಲಿವರೆಗೂ ಸಹಿತ ಒಬ್ಬರಿಂದ ಒಬ್ಬರು ವಿದ್ಯೆಯನ್ನು ಕಲಿತು ಇವತ್ತು ನಾವು ಇಲ್ಲಿ ನಾಗರಿಕರಾಗಿ ರೂಪುಗೊಂಡಿದ್ದೇವೆ. ಇಂಥ ನಾಗರಿಕ ಸಮಾಜವನ್ನ ರೂಪುಗೊಳ್ಳುವಲ್ಲಿ ಬಹುಶಃ ಏಕಮೇವ ವ್ಯಕ್ತಿ ಶ್ರಮ ಪಡೋದು ಅಂತಂದ್ರೆ ತಾಯಿ ಮನೆಯಲ್ಲಿ ಮೊದಲ ಗುರು ಆದ್ರೆ ನಂತರ ಶಿಕ್ಷಕರ, ಅದು ಪ್ರಾಥಮಿಕ ಶಿಕ್ಷಕರು ಮಕ್ಕಳನ್ನ ಅಥವಾ ನಾಗರಿಕರನ್ನ ಇವತ್ತಿನ ಪ್ರತಿಯೊಂದು ಹಂತದ ನಮ್ಮ MLA ಇರ್ಬೋದು, MPಗಳಿರ್ಬೋದು, ರಾಷ್ಟ್ರಪತಿ ಇರ್ಬೋದು, ಪ್ರಧಾನಮಂತ್ರಿ ಇರ್ಬೋದು, ಇವರೆಲ್ಲರೂ ಸಹಿತ ಒಬ್ಬ ಶಿಕ್ಷಕನಿಂದ ಮೂರ್ತ ರೂಪವನ್ನ ಪಡೆದಿರ್ತಕ್ಕಂಥವ್ರು. ಇಂಥ ಶಿಕ್ಷಕ ವೃತ್ತಿಗೆ ಅವರು ತಮ್ಮ ಸಮರ್ಪಣಾ ಭಾವದಿಂದ ಸೇವೆಯನ್ನು ಸಲ್ಲಿಸಿ ಇವತ್ತು ವಿಶ್ರಾಂತ ಜೀವನಕ್ಕೆ ಕಾಲಿಡ್ತಾರೆ. ಅವ್ರಿಗೆ ಮುಂದಿನ ದಿನದಲ್ಲಿ 60 ವರ್ಷ ಹೇಳಿದ್ರು, ಬಹಳ ಜನ ಹೇಳಿದ್ರು, ಅವರಿಂದ ಬಹಳಷ್ಟು ಅನುಕೂಲ ಪಡ್ಕೊಳ್ತಕ್ಕಂಥ ಎಲ್ಲ ಶಿಕ್ಷಕರು ಹೇಳಿದ್ರು. ಹಾಗೆ ಈಗಲೂ ಸಹಿತ 60 ಅಂತಂದ್ರೆ ಈಗ ಮನುಷ್ಯನಿಗೆ ಇವತ್ತಿನ ಆರೋಗ್ಯ ಒಂದು ಏನು ಸವಲತ್ತುಗಳಲ್ಲಿ ಅದು ಬಹಳ ಅಲ್ಲ. 60 ವರ್ಷ ಬಹಳ ಅಲ್ವೇ ಅಲ್ಲ. ಹಿಂದಿತ್ತು 60 ವರ್ಷ ಅನುಕೂಲ ನಿವೃತ್ತಿ ಆಗ್ಬಿಡೋದು ಅಥವಾ ವೃದ್ಧಾಶ್ರಮಕ್ಕೆ ಹೋಗೋದು ಅದ್ಯಾವುದು ಅಲ್ಲ. ಈಗ ಅವರು ಮತ್ತೊಂದು ನೀವು ಅನ್ನಂಗೆ ಸಾಮಾಜಿಕ ಸೇವೆಯಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ತುಂಬಾ ಒಂದು ಉತ್ತಮ ಅವಕಾಶ ಇದೆ. ಅವರು ದೇವರು ಅವರ ಪರವಾಗಿ ನಿಂತು ಖಂಡಿತ ಅವ್ರ ಮಕ್ಕಳಿಗೆ ಸಹಿತ ಉಜ್ವಲ ಭವಿಷ್ಯವನ್ನು ಕೊಟ್ಟಿದ್ದಾರೆ. ಅವರ ಏಕಮಾತ್ರ ಪುತ್ರಿ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರ ಏಕಮಾತ್ರ ಪುತ್ರ ಈಗ ವೈದ್ಯಕೀಯ ವಿದ್ಯಾಭ್ಯಾಸವನ್ನು ಮುಗಿಸುವ ಹಂತದಲ್ಲಿದ್ದಾರೆ. ಸೊ ಅವರು ಶ್ರೀಮತಿಯವರು ಸಹಿತ ಅವರು ಶಿಕ್ಷಕ ವೃತ್ತಿಯಲ್ಲಿ ಇದ್ಕೊಂಡು ಒಳ್ಳೆಯ ಸಮಾಜಕ್ಕೆ ಸೇವೆ ಕೊಡ್ತಾ ಇದ್ದಾರೆ. ಸೊ that ಅವರು ಇಡೀ ಕುಟುಂಬ ಸಹಿತ ಅವ್ರಿಗೆ ಆ ಬೆನ್ನೆಲುಬಾಗಿ ನಿಂತಿದೆ, ಅವರ ಸೇವೆಯನ್ನ ಸಮಾಜಕ್ಕೆ ಕೊಡ್ಲಿಕ್ಕಾಗಿ ನಿಂತಿದೆ. ಅದರಿಂದ ಮುಂದಿನ ದಿನಗಳಲ್ಲಿ ಅವರು ವಿಮುಖರಾಗದೆ ಪಡೆಯಲಿದೆ. ನಮ್ಮ ಜೊತೆ ಬಂದು ಇದೇ ಶಿರಾ ತಾಲೂಕಿಗೆ ನೀವೆಲ್ಲ ಹೇಳಿದ್ರಿ ಕೌನ್ಸಿಲರ್ ಆಗಲಿ ಅಂತ, ಆಗ್ಲಿ ಪರವಾಗಿಲ್ಲ. ಅದಕ್ಕೆ ಮೊದಲು ಸೇವೆಯೇ ಮುಖ್ಯ ಅಂತ, ಸೇವೆ ಮತ್ತು ಸ್ನೇಹ ಅಂತ ಇರ್ತಕ್ಕಂಥ ಒಂದೇ ಒಂದು ಸಂಸ್ಥೆ, ಅಂತಾರಾಷ್ಟ್ರೀಯ ಸಂಸ್ಥೆ ಅಂತಂದ್ರೆ ಲಯನ್ಸ್ ಇಂಟರ್ನ್ಯಾಷನಲ್. ಲಯನ್ಸ್ ಇಂಟರ್ನ್ಯಾಷನಲ್ ಅಲ್ಲಿ ಅವರು ಕಾರ್ಯದರ್ಶಿಯಾಗಿ ಈಗ ಒಂದು ವರ್ಷದಿಂದ ಅವರು ಆ ಹುದ್ದೆಯನ್ನು ಅಲಂಕರಿಸಿಕೊಂಡಿದ್ದಾರೆ. ಆ ಸೇವೆಯಲ್ಲಿ ಮುಂದುವರಿತಂದ್ರೆ ಹಾಗೂ ಶಿಕ್ಷಕರೆಲ್ಲ ಆಶಯದಂತೆ ಇವತ್ತು ಒಂದು ಕಾನೂನು ಚೌಕಟ್ಟಿನಲ್ಲಿದ್ರು ಅವರು. 60 ವರ್ಷದವರೆಗೂ ಕಾನೂನು ಚೌಕಟ್ಟಿನಲ್ಲಿ ಇದ್ಕೊಂಡು ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ರು. ಈಗ ಕಾನೂನು ಚೌಕಟ್ಟಿನಿಂದ ಹೊರಗೆ ಬಂದಿದ್ದಾರೆ. ನಿಮ್ಮೆಲ್ಲರಿಗೂ ದನಿ ಆಗ್ತಾರೆ, ಆ ದನಿ ಆಗ್ಲಿ.
ನಾನು ನಿರ್ದೇಶಕನಾಗಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಾಡಿದಂತ ಕೀರ್ತಿ ಹಿಮಂತಣ್ಣ, ಜೀವನ್ ಪ್ರಕಾಶ್, ಹನುಮಂತರಾಜು ಅವರ ತಂಡಕ್ಕೆ ಸಲ್ತದೆ. ಇವತ್ತು ಈ ವೇದಿಕೆಯಲ್ಲಿ ನಿಂತು ಮಾಡಿಕೊಟ್ಟಿದ್ದೆ ಶಿರಾ ತಂಡ. ಅದರಿಂದ ಜೊತೆಗೆ ನನ್ನನ್ನು ಬೆಳೆಸಿದಂಥವ್ರು ಹಿಮಂತಣ್ಣನವರೇ. 10 ವರ್ಷದ ಹಿಂದೆ ನಮ್ಮನ್ನ ಗುರುತಿಸಿ ನಿರ್ದೇಶಕರನ್ನಾಗಿ ಮಾಡುವಲ್ಲಿ ಬಹಳ ಪ್ರಯತ್ನವನ್ನು ಮಾಡಿ ಈ ಒಂದು ಇದಕ್ಕೆ ತಂದು ನಿಲ್ಲಿಸಿದ್ದಾರೆ. ಜೊತೆಗೆ ಬೇಗ ನಿವೃತ್ತರಾಗ್ತಿದ್ದಾರೆ. ಅದೊಂದು ನನಗೆ ಹಂಗ ಅನ್ನಿಸ್ಲೇ ಇಲ್ಲ ಅವ್ರಿಗೆ 60 ವರ್ಷ ಆಗೈತೆ ಅಂತ. ಮೊನ್ನೆ ಅವ್ರು ಫೋನ್ ಮಾಡಿದಾಗ ಮತ್ತೆ ಈ ಹೆಚ್ಚುವರಿ ಪ್ರಕ್ರಿಯೆಯಲ್ಲಿ ಹೇಳಿದ್ರು ಅವ್ರು, ಇನ್ 2 ತಿಂಗಳು ಕಣ ಅಂತ. ಅವಾಗ ಒಂಥರ ನೋವಾಯ್ತು. ಇರ್ಲಿ, ನಮ್ಮ ಒಡನಾಡಿಗಳಾಗಿರ್ತಾರೆ, ಅವರ ಆಶೀರ್ವಾದವನ್ನು ನಾವು ಬೇಡ್ತಾ ಮುಂದೆ ಅವರಿಗೆ ಎಲ್ಲ ಕೊಟ್ಟವನ್ ದೇವರು, ಮುದ್ದಿನಂತ ಮಗ ಮಗಳು ಎಲ್ಲರ ಐಶ್ವರ್ಯವನ್ನು ಕೊಟ್ಟವನೇ, ಆರೋಗ್ಯ ಕೊಡ್ಲಿ, ಹೀಗೆ ನಮ್ಮಂತ ಯುವಕರಿಗೆ ಮಾರ್ಗದರ್ಶನವನ್ನು ಮಾಡ್ಲಿ ಅಂತ ಹೇಳಿ.
ನಲ್ಲಿ 35 ವರ್ಷಗಳ ಕಾಲ ಬದ್ಧತೆಯನ್ನು ಮೆರೆದು ಪ್ರಬುದ್ಧತೆಯನ್ನ ಹೊಂದಿರತಕ್ಕಂಥವ್ರು.
ಇಲಾಖೆ ಸರಿದಾರಿಯಲ್ಲಿ ಹೋಗುವಂತ ಕೆಲಸವನ್ನು ತಮ್ಮ ಜೀವನದುದ್ದಕ್ಕೂ ವೃತ್ತಿ ಸಂದರ್ಭದಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಶ್ರೀಯುತರಿಗೆ ಈ ಸಂದರ್ಭದಲ್ಲಿ ಇಲಾಖೆಯ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ, ಅವರ ಕುಟುಂಬಕ್ಕೆ ಸಕಲ ಸೌಲಭ್ಯಗಳು, ಸುಖ, ಶಾಂತಿ, ನೆಮ್ಮದಿಗಳು ದೊರೆಯಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸ್ತಾ, ಶುಭವಾಗಿ ಸರ್, ನಿವೃತ್ತಿ ಜೀವನ ಚೆನ್ನಾಗಿರ್ಲಿ ಅಂತ ಹೇಳಿ ಭಾವಿಸ್ತಾ ಮಾತನ್ನು.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.